ಪಟ್ಟಣದ ಅಭಿವೃದ್ಧಿ ಮರೆತು ವೈಯಕ್ತಿಕ ತಮ್ಮ ಕೆಲಸ ಸುಲಿಗೆಗೆ ನಿಂತ ಪುರಸಭೆ ಆಡಳಿತ ಮಂಡಳಿಯ ಜನಪ್ರತಿನಿಧಿಗಳು. ಕರವೇ ಮಹೇಶ್ ಕಾಲಘಟ್ಟಗಿ ಆರೋಪ.
ಸಾಕಷ್ಟು ಬಾರಿ ಪುರಸಭೆ ವಿರುದ್ಧ ಹೋರಾಟ ಮಾಡಿದ್ರು ಮತ್ತು ಅವ್ರ ಚಾಳಿ, ಅವರು ಹಗ್ಗ ತಿನ್ನು ಚಾಳಿ ಬಿಡಂಗಿಲ್ಲ ಮತ್ತು ಅವ್ರದ್ದು ಏನೈತೆ ಅದನ್ನ ಮಾಡ್ತಾರೆ. ನಾವು ಎಷ್ಟೆಲ್ಲ ಹೋರಾಟ ಮಾಡಿದ್ವಿ, ಅದು ಊರು ಜನತೆಗೂ ಗೊತ್ತೈತಿ.
30/6/2025ರಂದು ಪ್ರತಿಭಟನೆ. ಹೌದು, ಎಸ್, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚು ಒತ್ತು ನೀಡಿ ಪಟ್ಟಣದ ಅಭಿವೃದ್ಧಿಗೆ ಮುನ್ನಡೆ ಬರೆಯಬೇಕಾಗಿದ್ದ ಪುರಸಭೆಯ ಆಡಳಿತ ಮಂಡಳಿಯ ಜನಪ್ರತಿನಿಧಿಗಳು ಕೇವಲ ತಮ್ಮ ಸ್ವಾರ್ಥಕ್ಕಾಗಿ ತಮ್ಮ ವೈಯಕ್ತಿಕ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಸಾರ್ವಜನಿಕರ ಸಣ್ಣ ಪುಟ್ಟ ಕೆಲಸ ಮಾಡುವ ಗುತ್ತಿಗೆದಾರರ ಕಡೆಯಿಂದ ಕಮಿಷನ್ ಸುಲಿಗೆ ಮಾಡುತ್ತಿದ್ದಾರೆ. ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತಿರುವ ಪುರಸಭೆಯ ಮುಖ್ಯಾಧಿಕಾರಿ ತಮ್ಮ ಕೆಲಸ ಕಾರ್ಯಗಳಿಗೆ ಸಹಕರಿಸುತ್ತಿಲ್ಲ ಎಂದು ಆತನನ್ನು ಬೇರೆ ಕಡೆ ವರ್ಗಾವಣೆ ಮಾಡಿಸಿ ತಮ್ಮ ಮಾತು ಕೇಳುವ ಅಧಿಕಾರಿಯನ್ನು ತರಲು ಮುಂದಾಗುತ್ತಿದ್ದಾರೆ ಎಂದು ಆರೋಪಿಸಿರುವ ಅವರು, ಇದರ ಬಗ್ಗೆ ಸಂಬಂಧಿಸಿದ ಜಿಲ್ಲಾ ಅಧಿಕಾರಿಗಳು ಸೂಕ್ತವಾದ ತನಿಖೆ ನಡೆಸಿ ಜನಪ್ರತಿನಿಧಿಗಳ ಮೇಲೆ ಸೂಕ್ತ ಕ್ರಮ ಹಾಗೂ ಪುರಸಭೆ ಆಡಳಿತದ ವಿರುದ್ಧ ಇದೇ 30/6/2025ರಂದು ನಮ್ಮ ರಕ್ಷಣಾ ವೇದಿಕೆಯ ತಾಲೂಕು ಘಟಕದ ವತಿಯಿಂದ ಪುರಸಭೆಯ ಆಡಳಿತದ ವಿರುದ್ಧ ಪ್ರತಿಭಟನೆ ಕೈಗೊಳ್ಳಲಾಗುವುದು ಎಂದು ಲಕ್ಷ್ಮೇಶ್ವರ ತಾಲೂಕಾ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ್ಣದ ತಾಲೂಕು ಅಧ್ಯಕ್ಷರಾದ ಮಹೇಶ್ ಕಾಲಘಟ್ಟಗಿ ಅವರು ನಮ್ಮ ಮಾಧ್ಯಮ ಮುಖಾಂತರ ಮಾಹಿತಿ ನೀಡಿದ್ದಾರೆ. ವರದಿ ವೀರಣ್ಣ ಅಡಪದ, ಪ್ರಜಾಪವರ್ ಟಿವಿ, ಲಕ್ಷ್ಮೇಶ್ವರ.
ನಮಗ ನಾಚಿಗೆ ಬಂದು ಇವ್ರ ಸುಧಾರಿಸ್ತಾರ ಅಂತೇಳಿ ಸುಮ್ಮನಿದ್ರೆ ಇವ್ರು ಇಲ್ಲಿವರೆಗೂ ಸುಧಾರಿಸ್ಲಿಲ್ಲ. ಒಂದು ಲಕ್ಷ್ಮೇಶ್ವರದ್ದು ರಸ್ತೆ ವಿಚಾರ ಇರ್ಬೋದು, ಈಗ ಮಾರ್ಕೆಟ್ ಒಳಗ ಫುಲ್ ಡಿಪ್ ಮಾಡಿಬಿಟ್ಟಾರ, 1.5-2 ತಿಂಗಳಾಯ್ತು. ಈ ದೊಡ್ಡ ಮಳಿ ಡಿಪ್ ಮಾಡಿ ತುಂಬಾ ನೀರು ಸ್ವಿಮ್ಮಿಂಗ್ ಪೂಲ್ ತರ ಆಗ್ಬಿಟ್ಟೈತೆ. ಅದೀಗ ಅಲ್ಲಿ ಓಡಾಡಕ್ ಕಷ್ಟ. ಅದರ್ ರೋಡ್ ಅದನ್ನೇನಾರ ಚಾಯ್ಸ್ ಮಾಡ್ಕೊಂಡ್ರೆ ಊರ್ ಒಳಗಡೆ ರೋಡು ಟಿಪ್ಪರ್ ಗಿಪ್ಪರ್ ಓಡಾಡಿ ನೋಡೋ ಹಂಗಿಲ್ಲ ಊರ್ ಒಳಗಡೆ ರೋಡ್ನ. ಆಮೇಲೆ ಈ ಆಡಳಿತ ಮಂಡಳಿ ಟೋಟಲ್ ಆಗಿ ಕಮಿಷನ್ ದಂಧೆಗೆ ನಿಂತ್ಕೊಂಡ್ಬಿಟ್ಟಾರ. ಇವರಿಗೆ ಕಮಿಷನ್ ಕೊಟ್ರೆ ಎಲ್ಲ ಒಬ್ಬ ಮನಿ ಕಟ್ಬೇಕಂದ್ರೂ ಕಮಿಟಿ ಭೇಟಿ ಆಗ್ಬೇಕು, ಒಂದು CC ತಗೋಬೇಕಂದ್ರೂ ಸಮಸ್ಯೆ, ಒಂದು NOC ತಗೋಬೇಕಂದ್ರೂ ಸಮಸ್ಯೆ. ಇದು ಈ ತರ ಇದ್ರ ರಕ್ಷಣಾ ವೇದಿಕೆ ಇದನ್ನ ಯಾವತ್ತೂ ಸಹಿಸೋದಿಲ್ಲ. ಈ ಒಬ್ಬ ಕಾಂಟ್ರಾಕ್ಟರ್ ತನ್ನ ಅಮೌಂಟ್ ಏನಾದ್ರು ರಿಲೀಸ್ ಮಾಡ್ಕೋಬೇಕಂದ್ರೆ ಅಥವಾ ತನ್ನ ಅಮೌಂಟ್ ತಗೋಬೇಕಂತಂದ್ರೆ ಇವ್ರಿಗೆ ಏನ್ ಮುಟ್ಟಿಸ್ಬೇಕು, ಕಮಿಷನ್ ಮುಟ್ಸಿದ್ಮೇಲೆ ಅವನಿಗೆ ಸಿಗ್ನೇಚರ್ ಮಾಡೋದು. ಈ ತರ ಆದ್ರೆ ಲಕ್ಷ್ಮೇಶ್ವರ ಅಭಿವೃದ್ಧಿ ವಿಚಾರ ಇವ್ರಿಗೆ ಒಂದು ಎಳ್ಳು ಕಾಳಷ್ಟು ಇವ್ರ ತಲೆಯಾಗಿಲ್ಲ. ಲಕ್ಷ್ಮೇಶ್ವರನ್ ಕೊಳ್ಳೆ ಹೊಡೆಕಾಗೆ ಇವ್ರು ಅದರ ಹೊರತು ಲಕ್ಷ್ಮೇಶ್ವರನ ಅಭಿವೃದ್ಧಿ ಮಾಡೋ ವಿಚಾರದಾಗ ಇವ್ರು ಇಲ್ಲ. ಇನ್ನು ಪುರಸಭೆ ಅಧಿಕಾರಿ, ಒಬ್ಬ ನಿಷ್ಠಾವಂತ ಅಧಿಕಾರಿ ಬಂದು ಕೆಲಸ ಮಾಡಕತ್ತಾನಂದ್ರೆ ಅವ್ನ್ ಟ್ರಾನ್ಸ್ಫರ್ ಮಾಡ್ಸೋದು. ಇವರು ಯಾರಿಂದ ಲೆಟರ್ ಕೊಟ್ಟಾರ, ಎಷ್ಟು ಲೆಟರ್ ಹೋಗ್ಯಾವು, ಯಾರು ಕುಂತು ಮಾಡಿಸ್ಕೊಂಡ್ ಬರ್ತಾರ? ಎಲ್ಲ ನಮ್ಮ ರಕ್ಷಣಾ ವೇದಿಕೆ ಗಮನಕ್ಕೆ ಬಂದೈತಿ. ನಾವ್ ಯಾಕೆ ಸುಮ್ಮನೆ ಇದೇವಿ ಅನ್ನೋದು ಇವ್ರಿಗೆ ಅರ್ಥ ಆಗ್ತಾ ಇಲ್ಲ. ಈ ಎಲ್ಲಾ ವಿಚಾರವಾಗಿ ಬರೋ ಸೋಮವಾರ 30/6/2025ರಂದು.